ಓಂ ಕರ್ಪೂರವರ್ಣಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಂ ಸಹಿತಂ ನಮಾಮಿ. ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶವಾರೂಢಂ ಮಹಾಭೀಮಂ ಘೋರದಷ್ಟಾಸನ್ಮುಖಿಂ ಚತುರ್ಭುಜಂ ಖಡ್ಗಮುಂಡವಲವೇಕ್ಷಂ ಮುಂಡಮಾಲಾಧರದೇವಿ ಲಲಿಜಂ ದಿಗಂಬರಂ ಏವಂ ಸಂಸ್ಥಿತೆ ಸ್ಮಶಾನಾಲಯ ವಾಸಿನೀಂ ಮಾತಾಮಾಕ್ಷಿಣಿ ಚಿತಾಭಸ್ಮ ಸ್ಮಶಾನಕಾಳಿ ಶೀಘ್ರಂ ಪ್ರಣಂ ಪ್ರಣಂ ಕುರು ಕುರು ಪಟ್ ಸ್ವಾಹ. ಓಂ ದುರ್ಗಾ ಪರಮೇಶ್ವರಿ ಶಂಕುಚಕ್ರಾನ್ ತ್ರಿಶೂಲಂ ತ್ರಿಪುರಾಣಿ ಕಂಡಕೇಶ್ವರಿ ಮಲಲ್ ಭಕ್ತಿ ತಕ್ಷೇಶ್ವರ ಆದಿಶ ನಿವಾರಣೆ ದುರ್ಗೇಶ್ವರಿ ಮಹಾಕಾಳಿ ಶೀಘ್ರಂ ಪ್ರಣಂ ಪ್ರಗಣಂ ಕುರು ಕುರು ಪಟ್ ಸ್ವಾಹ. ಪಾರ್ವತಿಪತಿ ಹರ ಹರ ಮಹಾದೇವ. ನಮಸ್ಕಾರ ಪ್ರವೀಣ್ ಅವರಿಗೆ.
ನಮಸ್ಕಾರ ಗುರುಗಳೇ.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ ಇದ್ದಾರೆ ಪ್ರವೀಣ್ ಅವರು ಗುಲ್ಬರ್ಗದಿಂದ. ಈಗಾಗಲೇ ಇವರು ನಮ್ಮ ಹತ್ರ ಕುಂಡಲಿನಿ ರಾಜಯೋಗ ದೀಕ್ಷೆ ತೆಗೆದುಕೊಂಡು ಪೂರ್ಣ ಪ್ರಮಾಣದಲ್ಲಿ ಸಾಧನೆ ಮಾಡಿದ್ದಾರೆ. ಈಗ ಅವರ ಅನುಭವಗಳನ್ನು ಅವರ ಪರಿಚಯನ ಮಾಡಿಕೊಳ್ತಾರೆ. ಅವ್ರ ಬಾಯಿಂದ ಅವ್ರ ಪರಿಚಯನ ಕೇಳುವ. ಹೇಳಿ ಪ್ರವೀಣ್ ಅವರೇ, ನೀವು ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಎಲ್ಲ ಪ್ರೇಕ್ಷಕರಿಗೆ. ನನ್ನ ಹೆಸರು ಪ್ರವೀಣ್ ಅಂತ. ನಾನು ಗುಲ್ಬರ್ಗಾದಿಂದ ಬಂದಿದ್ದೇನೆ.
ಹ್ಞೂ ಯಾವ ತಾಲೂಕು,
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್ ಗುರುಗಳೇ.
ಊರು?
ಊರು ಸಡಿಗಿ ಅಂತ.
ಹ್ಞೂ ನಿಮ್ಮ ವಯಸ್ಸು ಎಷ್ಟೀಗ?
ನನ್ನ ವಯಸ್ಸು ಈಗ ಇಪ್ಪತ್ತಾರು ಪ್ರೆಸೆಂಟ್ ಇದೆ ಗುರುಗಳೇ.
ಏನು ಓದ್ಕೊಂಡಿದ್ದೀರಿ?
ನಾನು second year I T I ಮಾಡಿದೆ ಗುರುಗಳೇ. I T I ಆದಮೇಲೆ ಮತ್ತೆ ಡ್ರೈವಿಂಗ್ ಮಾಡ್ತಾಯಿದ್ದೆ. ಡ್ರೈವಿಂಗ್ ಆದಮೇಲೆ ಬಿಟ್ಬಿಟ್ಟು ಈಗ ಆನ್ಲೈನ್ ವರ್ಕ್ಶಾಪ್ ಇದೆ.
ಹ್ಞೂ
ಅದು ಆದಮೇಲೆ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ಕೋಬೇಕಂತೇಳಿ ನಿಮ್ಮ ಹತ್ರ ದೀಕ್ಷೆ ತಗೊಂಡೆ.
ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರೆ?
ನಮ್ಮ ಮನೆಯಲ್ಲಿ ತಂದೆ ತಾಯಿ ಮತ್ತು ಅಣ್ಣ ಮತ್ತು ಅತ್ತಿಗೆ ಮತ್ತು ಅಕ್ಕ ಇದ್ದಿದ್ದರು.
ಹ್ಞೂ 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 ನಿಮ್ಮದೇನೂ ಮದುವೆ ಆಗಿಲ್ಲ?
ಮದುವೆ ಮಾಡಿ ಕೊಟ್ಟಿದ್ದೇವೆ ಗುರುಗಳೇ. ನಂದು ಇನ್ನೂ ಮದುವೆ ಆಗಿಲ್ಲ ಗುರುಗಳೇ.
ಹ್ಞೂ ಈ ಸಾಧನೆ ಮಾಡ್ಬೇಕಂತ ಯಾಕೆ ಬಂತು ನಿಮ್ಮ ಮನಸ್ಸಿನಲ್ಲಿ?
ವಿಪರೀತ ತೊಂದರೆಗಳಿದ್ದಿದ್ದು ಗುರುಗಳೇ ನಮಗೆ.
ಹಾಂ.
ಅದಕ್ಕಾಗಿ ನಾವೇ ಸಾಧನೆ ಮಾಡಬೇಕು, ಅದರ ಅನುಭವ ನಾವೇ ಪಡ್ಕೋಬೇಕು, ಅದರ ಹೆಂಗಿರುತ್ತೆ ಅನುಭವ ಅಂಥೇಳಿ ನಾನೇ ಸಾಧನೆ ಮಾಡಬೇಕು ಹೆಂಗಿರುತ್ತೆ ಅಂಥೇಳಿ ನಿಮ್ಮ ಹತ್ರ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿದೆ.
ಹ್ಞೂ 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 ಹ್ಞೂ
ನೋಡಿ ಫೋನ್ ಮೆಸೇಜ್ ಮಾಡಿ ದೀಕ್ಷೆ ಕೊಡ್ತೀನಿ ಬಾ ಅಂತ ಅಂದು ಬಂದು ತಮ್ಮ ಹತ್ರ ದೀಕ್ಷೆ ತೊಗೊಂಡು ಹೋದೆ ಗುರುಗಳೇ.
ಹ್ಞೂ ಯಾವ ತಿಂಗಳು ಹೆಚ್ಚು ಕಮ್ಮಿ?
ಕಮ್ಮಿ ನೋಡಿ ಗುರುಗಳೇ, ಪ್ರೆಸೆಂಟ್ ಆರು ಎಂಟು ತಿಂಗಳಾಯಿತು ಗುರುಗಳೇ.
ಈಗ ಎಷ್ಟು ತಿಂಗಳಾಯಿತು? ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಶ್ರಾವಣ ಮಾಸದಲ್ಲಿ ನನಗೆ ಅಲ್ಲಿ ಶಿವನ ಪೂಜೆ ಮತ್ತು ವೀರಾಂಜನೇಯ ಇವೆರಡೂ ಗುಡಿ ನಾವೇ ಮಾಡ್ಬೇಕು ಗುರುಗಳೇ.
ಹ್ಞೂ ಹ್ಞೂ
ಹೀಗಾಗಿ ಸ್ವಲ್ಪ ಇದು ಆಯಿತು ಗುರುಗಳೇ, ಸ್ವಲ್ಪ ಗ್ಯಾಪ್ ಆಯಿತು.
ಗ್ಯಾಪ್ ಆಯಿತು.
ಹಾಂ, ಗ್ಯಾಪ್ ಆಗಿಂದ ತಕ್ಷಣ ಅದಕ್ಕೆ ಮುಂದೂಡಿತ್ತು ಗುರುಗಳೇ.
ಹ್ಞೂ ಹ್ಞೂ ಈಗ ನೀವು ಪರಿಪೂರ್ಣ ಸಾಧನೆಯನ್ನು ಮಾಡಿದ್ದೀರ, ಪೂರ್ಣ ಪ್ರಮಾಣದ ಸಾಧನೆಯನ್ನು ಮಾಡಿದ್ದೀರಾ ಈಗ ನೀವು.
ಮಾಡಿ ಮಾಡಿದೆ ಮಾಡಿದೆವು ಗುರುಗಳೇ.
ಹ್ಞೂ ನಿಮಗೆ ಯಾವ ರೀತಿಯಾದ ಅನುಭವ ಎಲ್ಲ ಆಯಿತು?
ಯಾವ ರೀತಿ ಗುರುಗಳೇ, ಮೊದಲಿಗೆ ನನಗೆ ಹೇಗೆ ಹೇಗೆ ಬೇರೆ ಬೇರೆ ಸ್ಟೆಪ್ ವೈಸ್ ಮಾಡ್ಕೊತ ಬರ್ತೀನಲ್ಲ ಗುರುಗಳೇ, ಆ ಸ್ಟೆಪ್ ಸ್ಟೆಪ್ ನನಗೆ ಬೇರೆ ಬೇರೆ ಅನುಭವ ಆಯಿತು ಗುರುಗಳೇ.
ಹ್ಞೂ ಹ್ಞೂ
ಮೊದಲನೇ ಸ್ಟೆಪ್ಪಲ್ಲಿ ನನಗೆ ಇಲ್ಲಿ ಮೂಲದ್ವಾರ ಅಂತೀರಲ್ಲ, ಅಲ್ಲೆಲ್ಲ ಹಿಂಗೆ ಹಿಂಗೆ ಓಪನ್ ಬಲೂನು ಹಿಂಗೆ ಬಬಲ್ಸ್ ಬಂದಂಗೆ ಆಯಿತು.
ಹ್ಞೂ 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 ಹ್ಞೂ
ಬಬಲ್ಸ್ ಬಂದಂಗಾಗಿ ಹಿಂಗೆ ಹಿಂಗಾಗಿ ಓಪನ್ ಆಯಿತು.
ಹ್ಞೂ
ಅದು ಆಗಿದ ತಕ್ಷಣ ಮತ್ತೆ ಇಲ್ಲಿ ಎರಡನೇದು ಇಲ್ಲಿ ಇಲ್ಲಿ ಬಂತು, ಎರಡನೇ ಸ್ಟೇಜಿಗೆ ಇಲ್ಲಿ ಬಂದು ಅಲ್ಲಿ ಕೂಡ ಅದೇ ಥರ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಮೇಲೆ ಮುಂದೆ ಬರ್ತಕ್ಕ ಇಲ್ಲಿ ಆಯಿತು, ಈ ಹಾಂ ಮಣಿಪುರ ಇಲ್ಲಿ ಬಂದು ಮತ್ತು ಇಲ್ಲಿ ಸ್ವಲ್ಪ ಅಂದರೆ ಹಿಂಗೇನೋ ಇದು ಆಯ್ತು ಸ್ವಲ್ಪ, ಹಾಂ ಆ ಥರ ಆಯಿತು.
ಹ್ಞೂ ಮಣಿಪುರಕ್ಕೆ ಬಂದಾಗ ಹ್ಞೂ ಹ್ಞೂ ಈಚೆಗೆ ಆಡಿದಂಗೆ ಆಯಿತಾ? ಹಾಂ
ಮತ್ತು ಮುಂದೆ ಬಂದಂಗೆ ಏನಾಯ್ತು ಗುರುಗಳೇ, ಇಲ್ಲಿ ಹೃದಯದಲ್ಲಿ ಅನಾಹುತ ಚಕ್ರ ಹಿಂಗೆ ತಿರುಗ್ದಂಗೆ ಆಗಿತ್ತು, ಹಿಂಗೆ ಹಿಂಗೆ ಓಪನ್ ಆದಂಗೆ, ಹಿಂಗೆ ಹಾಂ ಹಾಂ ಹಂಗೆ ಅರಳ್ದಂಗೆ ಆಯಿತು ಗುರುಗಳೇ.
ಹೃದಯ ಅನಾಹತ. ಹಾಂ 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 ಕಮಲ ಹೆಂಗೆ ಅರಳುತ್ತೆ ಆ ಥರ. ಹಾಂ
ಅದು ಆದ ತಕ್ಷಣ ಮತ್ತೆ ಈಗ ಮುಂದೆ ಐದನೇ ಸ್ಟೇಜಲ್ಲಿ ಒಂಥರ ಹಾವು ಎಲ್ಲ ಹಿಂಗೆ ಓಡಾಡಿದಂಗೆ ಆಯಿತು ಇಲ್ಲಿ ಮತ್ತು ಈ ಕಡೆ ಹಿಂದ್ಗಡೆ ಬೆನ್ನು ಹಿಂಗೆ ಹಿಂಗೆ ಹಿಂಗಾಯಿತು ಗುರುಗಳೇ.
ಹ್ಞೂ ಹ್ಞೂ ಹಿಂದ್ಗಡೆ, ಬೆನ್ನ ಹಿಂದ್ಗಡೆ. ಹ್ಞೂ ಅದು ಎಲ್ಲಿವರೆಗೆ ಹೋಗಿದ್ದು ನೀವು ನೋಡಿದ್ರಿ?
ಅದು ನನಗೆ ಇಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಿಂತು ಇಲ್ಲಿ ತನಕ ಬಂದಿತ್ತು ಗುರುಗಳೇ.
ಹ್ಞೂ
ಬೆನ್ನ ಹಿಂದೆ ನೋಡಿದರೆ ಇಲ್ಲಿ ತನಕ ಬಂದಿತ್ತು.
ಹಾಂ ಅಲ್ಲಿ ಬಂದಿತ್ತು.
ಹಾಂ,
ಈಗ ಯಾವಾಗಾದರೂ ನೀವು ತಲೆ ಬಾಚ್ಕೋಬೇಕಾದ್ರೆ ತಲೆ ಏನಾದರೂ ನೋವಾಗುತ್ತೆ ಇಲ್ಲಿ?
ಸ್ವಲ್ಪ ಇಲ್ಲೆಲ್ಲ ಜುಮ್ ಅಂತ ಅನ್ನುತ್ತೆ.
ಹಾಂ
ಅಂದರೆ ಏ ಭಾಳ ಅಷ್ಟೇನು ಆಗಲ್ಲ ಗುರುಗಳೇ.
ಹ್ಞೂ
ಸ್ವಲ್ಪ ಈಗ ಏನಾದರೂ ನೋವಾದಾಗ ಹೇಗೆ ಹಿಂಗೆ ಮಾಡಿದ್ರೆ ಬೇನ ನೋವಾಗುತ್ತಲ್ಲ ಆ ಥರ ಆಗುತ್ತೆ.
ಹ್ಞೂ ಸ್ವಲ್ಪ ಏನಾಗುತ್ತೆ?
ಹಾಂ, ಪೇನ್ ಆಗುತ್ತೆ,
ಹಾಂ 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 ಅಲ್ಲಿ ಸಹಸ್ರಕ್ಕೆ ಏರಿದೆ ನಿಂದು, ಅಲ್ಲಿವರೆಗೆ ಬಂದಿದೆ ಈಗ ನಿನಗೆ.
ಪೇನ್ ಆಗುತ್ತೆ.
ಹ್ಞೂ ಮತ್ತೆ ಬೇರೆ ಏನೇನು ಅನುಭವ ಆಗಿದೆ ಸಾಧನೆ ಮಾಡು?
ಅನುಭವ ಫಸ್ಟ್ ಭಯಂಕರ ಬೆವರು ಬಿಡ್ತಿತ್ತು, ಕುಂತ ಜಾಗ ಎಲ್ಲ ತೊಯ್ತಿತ್ತು.
ಹ್ಞೂ ಅದು ಹ್ಞೂ
ಮತ್ತು ಈಗ ಮೂರನೇ ನಾಲ್ಕನೇ ಸ್ಟೇಜಲ್ಲಿ ನಾನಿದ್ದಾಗ ಅವಾಗ ಬಿಫೋರ್ ನನಗೆ ಏನಾಗ್ತಿತ್ತು, ಸ್ವಲ್ಪ ನಮ್ಮ ಮನೆಯಲ್ಲಿ ನಡ್ತಕ್ಕಂಥ ಘಟನೆಗಳು ಸ್ವಲ್ಪ ನನಗೆ ಒಂದು ವಾರಕ್ಕಿಂತ ಮುಂಚೆನೇ ನನ್ನ ಕನಸಿನಲ್ಲಿ ಬರ್ತಿತ್ತು, ಹಾಂ ಮುಂದಾಗುವಂಥದ್ದು.
ಹ್ಞೂ ಹ್ಞೂ ಮುಂದಾಗುವಂಥದ್ದು. ಹ್ಞೂ
ಸ್ವಲ್ಪ ಏನಾಯಿತಪ್ಪ ಅಂತಂದರೆ, ನಾನು ಒಂದು ಹದಿನೈದು ದಿವಸ ಒಂದು ತಿಂಗಳ ಏನು ಗ್ಯಾಪ್ ಐತಲ್ಲ ರೀ, ಒಂದು ದಿನ ಬಿಟ್ಟು ಒಂದು ದಿನ ಆಯಿತು ನಂದು, ಅದೇ ತಪ್ಪಾಯ್ತು ನಂದು.
ಹಾಂ ಹ್ಞೂ
ಅದು ಆದ ಅದು ಆದ ನಂತರ ನನಗೇನಾಯಿತು, ಸ್ವಲ್ಪ ಬಿಫೋರ್ ಮುಂದಿನ ಗೊತ್ತಾಗಲಿಲ್ಲ. ಇವಾಗ ಅದು ಕಂಟಿನ್ಯೂ ಆಗಿತ್ತಂದರೆ ಕಂಟಿನ್ಯೂ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಎಕ್ಸಾಂಪಲ್ ಹೇಳಬೇಕಪ್ಪ ಅಂತಂದರೆ ನಮ್ಮನೆ ಘಟನೆನೇ ಹೇಳ್ತೀನಿ.
ಹ್ಞೂ
ನಮ್ಮಣ್ಣ ನಮ್ಮ ಅತ್ತಿಗೆ ಜಗಳ ಆಡಿದ್ರು, ಒಂದು ವರ್ಷ ಕಾಲ ಬರಲಿಲ್ಲ.
ಹ್ಞೂ ಹ್ಞೂ
ಹೋಗಿದ್ರು. ನನಗೆ ಈ ಥರ ಆಗುತ್ತೆ ನೋಡು, ಮುಂದೆ ಈ ಥರ ಆಗುತ್ತೆ ನೋಡು,
ಹ್ಞೂ
ಮನೆಗೆ ಹೋಗಬೇಕು, ಅವರೇ ಬರ್ತಾರೆ, ಈ ಥರ ಎಲ್ಲ ಜಗಳ ಆಡ್ತಾರೆ, ತಪ್ಪಾಯಿತು ಅಂತ ಮತ್ತೆ ಕಳಿಸ್ತಾರೆ, ಈ ಥರ ಎಲ್ಲ ನನಗೆ ಬಿಫೋರ್ ಒಂದು ವಾರಕ್ಕಿಂತ ಮೊದಲೇ ಹಿಂಗೆಲ್ಲ ಹೇಳ್ತಿತ್ತು ರೀ.
ಹ್ಞೂ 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 ಹ್ಞೂ
ಈಗ ಏನಾಯ್ತೇನೋ ಸ್ವಲ್ಪ ನಾನೇ ಇದು ಮಾಡಿದೆ ರೀ, ಹಾಗಾಗಿಂದ ಅದು ನಂಗೆ ಸ್ವಲ್ಪ ತಪ್ಪತ್ತು ರೀ.
ಹ್ಞೂ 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 ಹ್ಞೂ
ಈಗೇನಿಲ್ಲ ರೀ, ಅನುಭವ ಕರೆಕ್ಟ್ ಅದ ರೀ ಎಲ್ಲ. ಯಾವ್ಯಾವ ಸ್ಟೇಜಿಗೆ ಭಾರಿ ಚಲೋ ಅನುಭವ ಆಗ್ಯದ.
ಹ್ಞೂ
ಮೂರನೇ ನಾಲ್ಕನೇ ಸ್ಟೇಜ್ ಹಿಂಗೆ ನಾನು ನೆಲದ ಮ್ಯಾಗ ಕೂತಿನಂತೆ ನಂಗೆ ಅನಿಸ್ತಿದಿರಲಿಲ್ಲ.
ಹ್ಞೂ
ಹಿಂಗೆ ಅನಾಮತ್ ಹಿಂಗೆ ಗಾಳಿಯಲ್ಲಿ ತೇಲಾಡ್ದಂಗೆ ಅನಿಸ್ತಿತ್ತು.
ಆ ಅನುಭವ ಆಗಿದೆ ನಿಮಗೆ?
ಗಾಳಿಯಲ್ಲಿ ಹಿಂಗೆ ಅನ್ನ ಹಿಂಗೆ ಅಂತರದಲ್ಲಿ ಇದ್ದಂಗೆ.
ಹ್ಞೂ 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 ಈಗ ಇಂದ್ರಿಯಗಳು, ಮನಸ್ಸು ಯಾವ ರೀತಿ ಇದೆ?
ಇಂದ್ರಿಯಗಳು ನನಗೆ ಅದು ಬೇಕು ಇದು ಬೇಕು ಅದು ಯಾವುದೂ ಇಲ್ಲ.
ಹ್ಞೂ
ಎರಡನೇದು, ನಾನು ಕಂಡಪಟ್ಟಿ ತಿರುಗಾಡ್ತಿದ್ದೆ ಮೊದಲು.
ಹಾಂ
ಆ ಊರು ಅಲ್ಲಿ ಹೋಯ್ತು, ಈ ಊರು ಆ ಕಡೆ ಈ ಕಡೆ ಕಂಡಪಟ್ಟಿ ತಿರುಗಾಡ್ತಿದ್ದೆ, ಯಾವುದೂ ಇಲ್ಲ ಈಗ.
ಹ್ಞೂ ಹ್ಞೂ
ಒಂದೇ ಜಾಗ. ಏನು ಮಾಡ್ತಿ ಬಿಡಪ್ಪ ಅಲ್ಲಿ ಹೋಗಿ ಅನ್ನೋದು ಈ ಥರ ಭಾವನೆ.
ಹ್ಞೂ ಹ್ಞೂ
ಇನ್ನೊಂದು ಏನೇ ಒಂದು ಮಾಡಬೇಕಾದ್ರೂ ಸಡನ್ನಲ್ಲಿ ಮೈಂಡಲ್ಲಿ ವಿಚಾರ ಬರುತ್ತೆ, ಇದು ಕೆಟ್ಟದು ಮಾಡಬಾರ್ದು, ಒಳ್ಳೆಯದು ಒಳ್ಳೇದಷ್ಟೇ ಮಾಡಬೇಕು, ಆ ಥರ ಎಲ್ಲ ವಿಚಾರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೈಂಡ್ ಏನದಲ್ರಿ ಪೂರಾ ಕನ್ಫರ್ಮ್ ಕರೆಕ್ಟ್ ಚಲೋ ಆಗ್ಬಿಡ್ತಾರೆ ಎಲ್ಲ. ಕರೆಕ್ಟ್ ಹಾಂ ಕರೆಕ್ಟಾಗಿ ಮಾಡ್ತಾಯಿದೆ, ಯಾವ ಗೊಂದಲ ಇಲ್ಲ, ಸಂಚಾರ ಇಲ್ಲ.
ಹ್ಞೂ ಕೆಲಸ ಕರೆಕ್ಟಾಗಿ ಮಾಡ್ತಾಯಿದೆ ಮೈಂಡ್, ಯಾವ ಗೊಂದಲ ಇಲ್ಲ, ಸಂಶಯ. ಹಾಂ
ಬಸ್ಟ್ ನನಗೇನಂದ್ರೆ ಸ್ವಲ್ಪ ನಂದು ಮನಿ ಪ್ರಾಬ್ಲಮ್ ಅಂದ್ರೆ ಸ್ವಲ್ಪ ಸಾಲ ಆಗಿತ್ತು ನಂದು.
ದುಡ್ಡು. ಹ್ಞೂ
ಆ ಸಾಲ ಸಮಸ್ಯೆ ಹೀಗಾಗಿ ಅದರಲ್ಲಿ ಒದ್ದಾಡ್ತಾಯಿದ್ದೆ ನಾನು.
ಹ್ಞೂ
ಅದ್ರ ಸಲುವಾಗಿ ನನಗೆ ಸ್ವಲ್ಪ ಅಸ್ತವ್ಯಸ್ತ ಆಯಿತು.
ಹ್ಞೂ
ಸಾಧನೆ ಚೆನ್ನಾಗಾಗಿದೆ ಗುರುಗಳೇ, ಸಾಧನೆ ಯಾವುದೇ ಕಾರಣಕ್ಕೂ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಬಟ್ ಅಂದರೆ ಸ್ವಲ್ಪ ಟೈಮ್ ಹಿಡೀತು ನನಗೆ ಅಷ್ಟೇ, ಟೈಮ್ ಹಿಡೀತು.
ಜಾಸ್ತಿ ಟೈಮ್ ಹಿಡಿತು.
ಆರು ತಿಂಗಳಲ್ಲಿ ಮುಗಿಸ್ಬೇಕಾದದ್ದು ಸ್ವಲ್ಪ ಎಂಟು ತಿಂಗಳ ಮಟ್ಟಿಗೆ ಹೋಯಿತು.
ಈಗ ನೀವು ಧ್ಯಾನ ಮಾಡಿದಾಗ ಮನಸ್ಸು ಏಕಾಗ್ರತವಾಗಿರುತ್ತಾ?
ಹಾಂ, ಏಕಾಗ್ರತ ಮೊದಲು ಚಂಚಲ ಇರ್ತಿತ್ತು.
ಹ್ಞೂ
ಈ ಥರ ಕೂತ್ ಧ್ಯಾನ ಮಾಡಿದ್ರೆ ನನ್ನ ಬುದ್ಧಿ ಎಲ್ಲೆಲ್ಲೋ ಹೋಗ್ತಿತ್ತು.
ಹ್ಞೂ
ಈಗೆಲ್ಲ ಈ ಥರ ಗುರುದೇವ ಅಂತೇಳಿ ಧ್ಯಾನ ಮಾಡಿದ್ರೆ ನನ್ನ ಎದುರಿಗೆ ನೀವೇ ಕಾಣ್ತೀರ, ಅದಕ್ಕೆ ಬಿಟ್ಟು ಬೇರೆ ಏನು ಕಾಣಲ್ಲ.
ಅಯ್ಯಯ್ಯಪ್ಪ ಅಯ್ಯಪ್ಪ, ಏನಪ್ಪ ಹಿಂಗಂತೀಯ?
ಖರೆ ರೀ ಗುರುಗಳೇ.
ಹಾಂ, ಎಷ್ಟು ಗಂಟೆ ಮಾಡ್ತೀಯ ನೀನು ಧ್ಯಾನನ?
ನಾನು ನೋಡ್ರಿ ಗುರುಗಳೇ, ಬೆಳಗ್ಗೆ ಮೊದಲಿಗೆ ಮೂರು ಗಂಟೆಗೆ ಏಳ್ತಿದ್ದೆ.
ಹ್ಞೂ
ಮೂರು ಗಂಟೆಗೆ ಎದ್ದು ಒಂದು ಗಂಟೆ ಪ್ರಾಣಾಯಾಮ ಆಗ್ತಿತ್ತು.
ಹ್ಞೂ
ಈಗ ಇದು ಐದನೇ ಸ್ಟೇಜ್ ಅಂತೂ ಒಂದು ಗಂಟೆ ಇಪ್ಪತ್ತು ನಿಮಿಷ ತನಕ ಆಗುತ್ತೆ ರೀ.
ಒಂದೂವರೆ ಗಂಟೆ ಹೋಗುತ್ತೆ.
ಹ್ಞೂ, ಒಂದೂವರೆ ಗಂಟೆನೂ ಹೋಗುತ್ತೆ ರೀ.
ಹ್ಞೂ
ಅಂದ್ರೆ ನಾ ಏನು ಮಾಡ್ತಿದ್ರೆ ನಾನ್ ಸ್ಟಾಪ್ ಪ್ರಾಕ್ಟೀಸ್ ಆಗ್ಬೇಕು, ಚಲೋ ಅನುಭವ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಚಲೋ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಕರೆಕ್ಟ್ ಒಂದು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ತಗೊಳ್ತಿತ್ತು.
ಹ್ಞೂ
ಅದು ಆದ ತಕ್ಷಣ ಸ್ನಾನ ಮಾಡಿ ಜಳಕ ಮಾಡಿ ಎಲ್ಲ ಮುಗಿಸಿಂದ ದೇವಿ ಷೋಡಶ ಪೂಜೆ ಮಾಡಿ ಮತ್ತು ಪಾರಾಯಣ ಮಾಡಿ ಅದು ನ್ಯಾಸ ನ್ಯಾಸ ನನಗೆ ಸ್ವಲ್ಪ ನ್ಯಾ ಮೊದಲಿಗೆ ನನಗೆ ಅಷ್ಟೇನು ಅನುಭವ ಇರಲಿಲ್ಲ.
ಹ್ಞೂ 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 ನ್ಯಾಸ ಮಾಡಿ. ಹ್ಞೂ
ಮಾಡ್ತಾ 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 ಹೋದಂಗೆ ಎಲ್ಲ ಅನುಭವ ಆಗ್ತಾಯಿತ್ತು.
ಅದು ಪೀಠಿಕೆ ಅಧ್ಯಾಯ ಲಾಸ್ಟ್ ಕಡೆ ಇದೆ, ನ್ಯಾಸ ಹಾಕೋದು ಹೆಂಗೆ ಅಂತ ಇದೆ ನೋಡಿ.
ಹಾಂ ಹಾಂ ಪಿ ಅದೇ ಅದೇ ಪೀಠಿಕೆ ಅಧ್ಯಾಯ ನನಗೆ ಅಷ್ಟು ಗೊತ್ತಿರಲಿಲ್ಲ. ವೀಡಿಯೋದಲ್ಲಿ ಮತ್ತೆ ಮತ್ತೆ ವಿಡಿಯೋ ನೋಡು ನೋಡು ಅಂತ ಹಾಕ್ತಿರ್ತೀರಲ್ಲ, ಅವಾಗ ನೋಡ್ದಂಗೆ ನೋಡ್ದಂಗೆ ಅದು ನಾವು ಮಾಡ್ತಾ ಹೋದರೆ ಅದು ತಾನೇ ಗೊತ್ತಾಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಮಾಡ್ತಾ ಹೋದರೆ ಮತ್ತೆ ಏನು ಮಾಡಬೇಕು, ಯಾವ ಥರ ಏನು ಥರ ಅಂತ ಎಲ್ಲ ಅನುಭವ ಆಗುತ್ತೆ.
ಹ್ಞೂ ಹ್ಞೂ
ಹೀಗಾಗಿ ಎಲ್ಲ ಒಂದು ಗಂಟೆ ಪಾರಾಯಣ ಆಗುತ್ತೆ, ಸಾಯಂಕಾಲ ಒಂದು ಗಂಟೆ ಜ್ಞಾನ ಸಿಂಧು ಆಗುತ್ತೆ.
ಹ್ಞೂ ಹ್ಞೂ
ಅದು ಆದ ತಕ್ಷಣ ನನ್ನ ಕೆಲಸ ನಾನು ಮಾಡ್ಕೋತೀನಿ ಗುರುಗಳೇ.
ಈಗ ನಿಮಗೆ ಜ್ಞಾನ ಸಿಂಧು ಏನು ಅರ್ಥ ಆಗ್ತಾ ಇದೆ?
ಹಾಂ,
ಏನು ಅರ್ಥ ಆಗಿ?
ಜ್ಞಾನ ಸಿಂಧುದಲ್ಲಿ ನಮ್ಮ ನಡತೆ ಹೇಗಿರಬೇಕು, ಗುರು ಹೇಗಿರಬೇಕು, ಗುರು ತಕ್ಕ ಶಿಷ್ಯ ಹೇಗಿರಬೇಕು, ಇವೆಲ್ಲ ಪಾಲನೆ ಹೇಗೆ ಮಾಡಬೇಕು, ಇವೆಲ್ಲ ಹೇಗೆ ಹೇಗೆ ಮಾಡಬೇಕು ಅಂತ ಪರಿಪೂರ್ಣ ಅರ್ಥವಾಗಿ ನೋಡಿಕೊಂಡು ನೋಡ್ಕೊಂಡು ಹೋದರೆ ಗೊತ್ತಾಗುತ್ತೆ ಗುರುಗಳೇ.
ಹ್ಞೂ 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 ಇಡೀ ಅರ್ಥ ಜ್ಞಾನವನ್ನೇ ಅದರಲ್ಲಿ ಇಟ್ಟಿದ್ದಾರೆ.
ಹಾಂ, ಜ್ಞಾನನೇ ಅದರೊಳಗಿದೆ,
ಹ್ಞೂ ಈಗ ಅದು ಅರ್ಥ ಆಗ್ತಾ ಇದೆ ನಿಮಗೆ?
ಅರ್ಥ ಆಗ್ತಾಯಿದೆ. ಮೊದಲಿಗೆ ಅರ್ಥ ಆಗಿರಲಿಲ್ಲ, ಸೆಕೆಂಡ್ ರೌಂಡ್ಗೆ ಅರ್ಥ ಆಗ್ತಾಯಿತ್ತು.
ಹ್ಞೂ ಹ್ಞೂ ಮೊದಲೆಲ್ಲ ಸ್ವಲ್ಪ ಸ್ವಲ್ಪ ಅರ್ಥ ಆಗ ಆಗ ಈ ಕಡೆ ಕೇಳೋದು ಈ ಕಡೆ ಬಿಡೋದಾಗಿತ್ತು.
ಹಾಂ, ಮೊದ ಮೊದಲಿಗೆ ಇದು ಪ್ರಿಪೇರ್ ನನಗೆ ಇದು ಜ್ಞ ಪಾರ ಇದು ಏನಂತೀವಿ ಗುರುಗಳೇ,
ಯಾವುದು ಪ್ರಾಣಾಯಾಮ?
ಹಾಂ, ಪ್ರಾಣಾಯಾಮ.
ಹಾಂ,
ಪ್ರಾಣಾಯಾಮ ಮಾಡಿದ ಮ್ಯಾಗೆ ಅದು ಎಲ್ಲ ಅನುಭವ ಆಗಕ್ಕೆ ಶುರು ಆಗುತ್ತೆ.
ಅಂದರೆ ಚಕ್ರ ಆ್ಯಕ್ಟಿವ್ ಆದಮೇಲೆ.
ಹಾಂ ಹಾಂ ಆ್ಯಕ್ಟಿವ್ ಆದಂಗೆ ಆ್ಯಕ್ಟಿವ್ ಆದಂಗೆ ನಮಗೆ ಏನಿದೆ ಏನಿಲ್ಲ ಎಲ್ಲ ತಿಳಿಯುತ್ತೆ, ಅನುಭವ ಆಗುತ್ತೆ.
ಹ್ಞೂ ಯಾವಾಗ ಚಕ್ರಗಳು ಅನಾಹುತ ಚಕ್ರಕ್ಕೆ ಏರುತ್ತೋ ಆವಾಗ ಶಾಸ್ತ್ರದಲ್ಲಿರುವಂಥ ರಹಸ್ಯ ಬಿಟ್ಕೊಡತ್ತೆ ಶಾಸ್ತ್ರ.
ಹಾಂ ಹಾಂ ಬಿಟ್ಕೊಡುತ್ತೆ, ಬಿಟ್ಕೊಡಲ್ಲ.
ಅಲ್ಲಿವರೆಗೆ ಬಿಟ್ಕೊಡೋದಿಲ್ಲ,
ಅದು ಏನೇ ಮಾಡಿದ್ರು ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ.
ಇದು ಮಾಡ್ದಂಗೆ ಮಾಡ್ದಂಗೆ ಹೋಗಿದ್ರೆ ಅದನ್ನು ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ ಅರ್ಥ ಆಗುತ್ತೆ ರೀ.
ಆವಾಗ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹ್ಞೂ ದೇವಿ ಪಾರಾಯಣನ ಹೇಗೆ?
ದೇವಿ ಪಾರಾಯಣನೂ ಎಲ್ಲ ಹೇಗಿದೆ, ಹೇಗಿರಬೇಕು, ಯಾವ ಥರ ಏನಿಲ್ಲ, ನಮ್ಮ ಸಂಸ್ಕೃತ ಹೇಗೆ ಮಾಡಬೇಕು, ಹೇಗಿಲ್ಲ ಅವೆಲ್ಲ ತಿಳಿಸ್ಕೊಡುತ್ತೆ.
ಹ್ಞೂ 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 ಹ್ಞೂ
ಯಾವ್ಯಾವ ಥರ ಇರಬೇಕು.
ಹ್ಞೂ ಎರಡು ಗ್ರಂಥಗಳು ಮುಂದೆ ಒಬ್ಬ ಗುರುವಿನ ಥರ ನಿಂದಿರ್ತಾವೆ ಬಂದು,
ಹಾಂ, ಗುರುವಿನ ಥರ, ಗುರು ಗುರುನೇ ಗುರು ಗುರು ಇದ್ದಾಗೆ ಗುರು ಹೊಸ ಹೊಸ ವಿಚಾರ ಆಗುತ್ತೆ.
ನಿಮ್ಮ ಎದುರುಗಡೆ ಗುರು ಇದ್ದಂಗೆ. ಹಾಂ, ಪ್ರತಿನಿತ್ಯ ಓದ್ದಂಗೆಲ್ಲ ನಿಮ್ಗೆ ಹೊಸ ಹೊಸ ವಿಚಾರ ಹಾಂ ಗೊತ್ತಾಗುತ್ತೆ.
ಬಟ್ ಈಗ ಈಗ ನಾನು ಮೊದಲಿಗೆ ಮಾಡಬೇಕಾದ್ರೆ ನನ್ನ ಹತ್ರ ಏನಿತ್ತು, ಬರೀ ಜಿರಾಕ್ಸ್ ಇತ್ತು, ಆನ್ಲೈನ್ ಅಷ್ಟೇ ಸ್ವಲ್ಪ ಅಲ್ಪ ಇತ್ತು.
ಹ್ಞೂ ಹ್ಞೂ
ಈಗ ಜಿರಾಕ್ಸ್ ಮಾಡೀನಿ ರೀ, ಆನ್ಲೈನ್ ಎಲ್ಲ ಅಪ್ಲಿಕೇಶನ್ ಹಾಕ್ತೀನಿ.
ಹ್ಞೂ
ಮತ್ತು ಈಗ ಈ ಸ್ಟ್ಯಾಂಪ್ ಮಾಡ್ಬೇಕಂತ ಅದನ್ನು ಒಂದು I D ತೊಗೊಂಡೀನಿ ರೀ, ಆಧಾರ್ ಅಪ್ಡೇಟ್ನೂ ಮಾಡ್ತೀನಿ.
ಹ್ಞೂ ಹ್ಞೂ
ಈಗ ಆಲ್ಮೋಸ್ಟ್ ಹಾಗೆ ವಿಚಾರಗಳು ಈಗ ಬೇರೆ ಬೇರೆ ಹೊಸ ಹೊಸ ಯೋಜನೆ ಮಾಡಬೇಕು ಅಂತ ವಿಚಾರ ಎಲ್ಲ ಕರೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಗೆ ಕೆಲಸನೂ ಮಾಡ್ಬೇಕು ಎಲ್ಲ ತಾನೇ ಅದು ಪ್ರಾಣಾಯಾಮ ಮುಖಾಂತರ ಎಲ್ಲ ತಾನೇ ತಿಳಿಸ್ಕೊಡುತ್ತೆ ಗುರುಗಳೇ.
ಹ್ಞೂ ಪ್ರಾಣಾಯಾಮ ಕರೆಕ್ಟಾಗಿ ಮಾಡಿದರೆ ಹ್ಞೂ
ಪ್ರಾಣಾಯಾಮ ಕರೆಕ್ಟಾಗಿ ಆದರೆ ತಾನೇ ಎಲ್ಲ ನಮ್ಮ ದಾರಿ ತಾನೇ ತೋರಿಸುತ್ತೆ, ಅದು ಮುಂದಿನ ದಾರಿನೂ ತಾನೇ ತೋರಿಸುತ್ತೆ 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 ಮುಂದಿನ ದಾರಿನೂ ತೋರಿಸುತ್ತೆ.
ಮುಂದೆ ದಾರಿನೂ ತೋರಿಸುತ್ತೆ, ಶಾಸ್ತ್ರದಲ್ಲಿ ಏನಿದೆ ಜ್ಞಾನ ಅದನ್ನು ತೋರಿಸುತ್ತೆ, ಮುಂದಿನ ದಾರಿನೂ ತೋರಿಸುತ್ತೆ. ಹ್ಞೂ ಒಳ್ಳೆಯ ಅನುಭವ.
ಆದರೆ ನಮ್ಮ ನಿಜ ಹೇಳಬೇಕಂದ್ರೆ ನಮ್ಮ ಜೀವನದಲ್ಲಿ ನಿಮ್ಮಂಥ ಗುರುಗಳು ಪಡಬೇಕಾದ್ರೆ ದುರ್ಲಭ ಇದೆ ಗುರುಗಳೇ.
ಹ್ಞೂ
ನಿಮ್ಮಂಥ ಗುರುಗಳು ಸಿಗೋದಿಲ್ಲ.
ಹ್ಞೂ
ಸಿಕ್ಕಿದ ಅದು ನಮ್ಮ ಪುಣ್ಯ ಅನ್ಬೇಕು.
ಹ್ಞೂ
ಇಂಥ ಗುರುಗಳು ಸಿಗಲ್ಲ ಅಂತ ನಾನು ಹೇಳ್ತೀನಿ.
ಈ ಒಂದು ಶಿಕ್ಷಣ ನಿಮ್ಮ ಬಾಲ್ಯದಲ್ಲಿ ಸಿಕ್ಕಿದ್ರೆ ಹೆಂಗಿತ್ತು?
ಬಾ ಭಾಳ ಚಲೋ ಇರ್ತೈತೆ ಗುರುಗಳೇ, ಭಾಳ ಚಲೋ ಇರ್ತಿತ್ತು
ಹಾಂ, ನಾವೇನೋ ಕಳ್ಕೊಂಡ್ಬಿಟ್ಟಿವಲ್ಲ ಅನಿಸ್ತಾ ಇದೆಯಾ?
ಅನ್ನಿಸ್ತಾ ಇದೆ ಗುರುಗಳೇ.
ಹ್ಞೂ ಮಕ್ಕಳಿಗೆಲ್ಲ ಬಾಲ್ಯದಲ್ಲಿ ಈ ರೀತಿ ಶಿಕ್ಷಣ ಸಿಕ್ಕರೆ
ಶಿಕ್ಷಣ ಇದ್ದರೆ ಭಾಳ ಚೆನ್ನಾಗಿರುತ್ತೆ ಗುರುಗಳೇ.
ಹ್ಞೂ
ನಾನು ಭಾಳಷ್ಟು ಪ್ರಯತ್ನ ಪಟ್ಟೆ, ಆದರೆ ನನಗೆ ಯಾರೂ ಹೇಳ್ಕೊಡ್ಲಿಲ್ಲ ಮೊದಲಿಗೆ.
ಹ್ಞೂ ಇದ್ರಲ್ಲ ಹೇಳಕ್ಕ, ಹೇಳ್ಕೊಡೋರು ಇದ್ರಲ್ಲ, ಈ ರೀತಿ ಜ್ಞಾನ ಹೇಳ್ಕೊಡೋರು ಇದ್ರಲ್ಲ. ಹಾಂ ಹ್ಞೂ ಹ್ಞೂ
ನಂಗೆ ಯಾರೂ ಹೇಳ್ಕೊಟ್ಟಿಲ್ಲ ಗುರುಗಳೇ. ನಾನು ಪ್ರಯತ್ನ ಪಟ್ಟೆ, ಆದರೂ ಕೊನೆಗೆ ನೀವು ಸಿಕ್ಕರಿ, ಫೋನ್ ಹಚ್ಚಿದೆ, ನಾನು ದೀಕ್ಷೆ ಕೊಡ್ತೀನಿ ಬಾ ಅಂತ ಕರೆದ ತಕ್ಷಣ ಬಂದು ದೀಕ್ಷೆ ತಗೊಂಡೆ.
ಹ್ಞೂ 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 ಹ್ಞೂ
ಇದೆಲ್ಲ ಆಯಿತು ಗುರುಗಳೇ.
ಇಷ್ಟೆಲ್ಲ ಅನುಭವಗಳು ನಿಮಗಾಗಿದೆ.
ಇಷ್ಟೆಲ್ಲ ಅನುಭವ.
ಈಗ ಧ್ಯಾನದಲ್ಲಿ ಕುಂಟ್ರೆ ನಿಮ್ಮನ್ನು ನೀವು ಮರ್ತು ಹೋಗ್ತೀರಾ?
ಮರ್ತು ಹೋಗ್ತೇವೆ ಮರ್ತು ಹೋಗ್ತೇವೆ ಗುರು.
ಎಷ್ಟು ಗಂಟೆ?
ಅದು ಎಷ್ಟು ಸಮಯ ಹೋಗುತ್ತೆ ಗೊತ್ತಾಗಲ್ಲ.
ಹ್ಞೂ
ಧ್ಯಾನ ಮಾಡ್ತಾಯಿದ್ರೆ ಮುಗೀತು, ನಮ್ಮ ನಾವ ಮರ್ತು ಹೋಗುತ್ತೆ.
ಹಾಂ, ನಿಮ್ಮನ್ನು ನೀವು ಮರ್ತೋಗ್ಬಿಡ್ತೀರಿ. ಹ್ಞೂ ಆ
ಮೊದಲಿಗೆ ನನಗೆ ಸ್ವಲ್ಪ ನಂದು ಆಕ್ಸಿಡೆಂಟ್ ಆಗಿತ್ತಲ್ಲ ಗುರುಗಳೇ, ಈ ಥರ ಕುತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ ಕಂಫರ್ಟಬಲ್.
ಹಾಂ ಹೌದು. ಹ್ಞೂ ಹ್ಞೂ
ನಿನಗೆ ಸರಿಯಾಗಿ ಕೂಡೋಕ್ಕೆ ಬರಲ್ಲ, ನಿಂಗೆ ಪಾ ಪ್ರಾಣಾಯಾಮ ಹೇಗೆ ಮಾಡ್ತೀಯ ಅಂತ ನೀವೇ ಕೇಳಿದ್ರಿ ಫಸ್ಟಿಗೆ.
ನಾನೇ ಕೇಳಿದ್ದೆ ನೀನು. ಹೌದು.
ಅದು ಎಲ್ಲ ಈಗೆಲ್ಲ ಕರೆಕ್ಟ್ ಪ್ರಿಪೇರ್ ಆಗಿದೆ.
ಹ್ಞೂ ನೋಡಿ, ನೀಟಾಗಿ ಕುಂತ್ಕೊಂಡು ಈಗ ವಿಡಿಯೋ ಮಾಡ್ತಾಯಿದ್ದೀರಿ.
ಹಾಂ,
ವಿಡಿಯೋ ಮುಂದೆ ನೀಟಾಗಿ ಕುಂತ್ಕೊಂಡಿದ್ದೀರಿ.
ನೀಟಾಗಿ ಮೊದಲು ಈ ಥರ ಕೂಡೋಕೆ ಬರ್ತಿರಲಿಲ್ಲ.
ಬರ್ತಿರಲಿಲ್ಲ.
ಹಾಂ, ಫಸ್ಟಿಗೆ ದೀಕ್ಷೆ ತಗೊಳಕ್ಕೆ ಬಂದಾಗ ಈ ಥರ ಕೂತಿರಲಿಲ್ಲ ನಾನು.
ಹಾಂ ಹಾಂ ಹೌದು ಹೌದು. ಹಾಂ ಹೌದು, ನೀವು ಹಿಂಗೆ ಕುಂತ್ಕೊಂಡಿದ್ರೆ ಅದಕ್ಕೆ ಕೇಳಿದ್ದೆ ನಾನು, ನೀವು ಕುಂದ್ರಕ್ಕೆ ಬರೋಲ್ಲ, ಹೆಂಗೆ ತೊಗೊಂತೀರ ನೀವು ದೀಕ್ಷೆನ, ಹೆಂಗೆ ಮಾಡ್ತೀರ ನೀವು ಸಾಧನೆನ ಅಂತ ಕೇಳಿದ್ದೆ ನಾನು.
ಹಾಂ,
ಹೌದು.
ನನಗೆ ಮೊದಲು ಗುರು ಬೇಕಾಗಿತ್ತು, ನನಗೆ ಗುರು ಬೇಕಾಗಿತ್ತು.
ಹಾಂ
ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕಂತೆ.
ಹ್ಞೂ
ಅವೆರಡೂ ಇಲ್ಲ ಅಂದರೆ ಎಷ್ಟು ಎತ್ ಉದ್ದ ಬೆಳೆದ್ರೂ ಉಪಯೋಗ ಇಲ್ಲ ಅಂತೆ.
ಹ್ಞೂ ಅದೇ ಬಿದಿರಿನ ಮರ ಥರ.
ಹಾಂ, ಆ ಥರ.
ಇಲ್ಲ, ಅದೆಲ್ಲ ನಿಮ್ಗೆ ಗುರು ಎಲ್ಲ ಜಗನ್ಮಾತೆನೇ. ನಾವು ನಿಮಗೆ ಲಿಂಕ್ ಹಾಕಿ ಕೊಟ್ಟಿರ್ತೀವಿ. ಜ್ಞಾನ ಸಿಂಧು, ದೇವಿ ಪಾರಾಯಣ ಅವೆಲ್ಲ ನಿಮ್ಮ ಗುರು ರೂಪದಲ್ಲಿ ಮುಂದಿರುತ್ತೆ. ಆ ಸಾ
ಇನ್ನೂ ಒಂದು ಗು ಇನ್ನೊಂದು ಗುರುಗಳೇ, ಸ್ವಲ್ಪ ನಮ್ಮ ಏನು ಆಗದೇ ಇದ್ದ ಕೆಲಸ ಇರ್ತಾವಲ್ಲ ಅವು ಕೂಡ ಆಗ್ತವೆ.
ಹಾಂ ಹ್ಞೂ ಸಾಧನೆ ಮಾಡಿದ ಮೇಲೆ ಹ್ಞೂ ಎಲ್ಲ ಸುಲಭ ಆಗುತ್ತೆ.
ಹಾಂ, ಸುಲಭ, ಈಜಿ ಆಗ್ಬಿಡ್ತದೆ.
ಹ್ಞೂ ಸಾಧನೆ ಮಾಡಿದ್ಮೇಲೆ ಎಲ್ಲ ಈಸಿ ಆಗಿಬಿಡುತ್ತೆ.
ಸಾಧನೆ ಮಾಡಿದ್ಮೇಲೆ ಈಜಿ ಆಗ್ಬಿಡ್ತದೆ,
ಆಮೇಲೆ ಜೀವನದ ಗುರಿ ಏನು ಅಂಬೋದು ಕೂಡ ಅರ್ಥ ಆಗಿಬಿಡುತ್ತೆ.
ಅರ್ಥ ಆಗ್ಬಿಡುತ್ತೆ.
ಏನು ಮಾಡಬೇಕು, ಏನು ಮಾಡಬಾರ್ದು ಅಂಬೋದು.
ನನಗೆ ಈಗ ಏನಪ್ಪ ಅಂತಂದ್ರೆ, ನನಗೆ ಯಾವುದೂ ಬೇಡ, ಜ್ಞಾನ ಸಂಪಾದನೆ ಮಾಡಬೇಕು, ಆ ಥರ ನನ್ನ ಮನಸ್ಸಿನಲ್ಲಿ ಬಂದಿದೆ.
ಹ್ಞೂ ಹ್ಞೂ ಜ್ಞಾನ ಸಂಪಾದನೆ ಮಾಡಬೇಕು.
ಜ್ಞಾನ ಸಂಪಾದನೆ ಮಾಡಿ ಬೇಡ, ಜ್ಞಾನ ಸಂಪಾದನೆ,
ಈ ದುಡ್ಡು ಈ ಆಸ್ತಿ ಬೇಡ, ಜ್ಞಾನ ಸಂಪಾದನೆ ಮಾಡಬೇಕು. ಹಾಂ, ನಿಜವಾದ ಜ್ಞಾನ ಯಾವುದು? ನಿಜವಾದ ಸಂಪತ್ತು ಯಾವುದು? ಜ್ಞಾನನೇ ನಿಜವಾದ ಸಂ ಹಾಂ, ಅದನ್ನೇ ಗಳಿಸಿದರೆ ಅವನಿಗೆ ಸಮಾಜದಲ್ಲಿ ಬೆಲೆ ಇರುತ್ತೆ, ಎಲ್ಲಲ್ಲಿ ಬೆಲೆ ಇರುತ್ತೆ.
ಜ್ಞಾನನೇ ಸಂಪತ್ತು. ಅದೇ
ಆಸ್ತಿ ಸಂಪಾದನೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಏ
ಎಲ್ಲ ಸತ್ತ ಮೇಲೆ ಎಲ್ಲ ಬಿಸಾಕಿ ಹೋಗ್ಬೇಕು.
ಜ್ಞಾನ ಸಂಪಾದನೆ ಮಾಡಿದ್ರೆ ಸತ್ ಮುಂದಿನ ಜನ್ಮಕ್ಕೂ ಬರುತ್ತೆ, ಹೆಸರು ಕೂಡ ಇರುತ್ತೆ ಅಲ್ಲ ಗುರುಗಳು.
ಸತ್ತ ಮೇಲೆ ಮುಂದಿನ ಜನ್ಮಕ್ಕೂ ಬರುತ್ತೆ. ಶಾಶ್ವತವಾಗಿ ಅವನ ಹೆಸರು ಕೂಡ ಉಳಿಯುತ್ತೆ ಭೂಮಿ.
ಹಾಂ, ಈಗ ನಾ ನಾವು ಹೇಳ್ಕೊಳ್ಬೋದು, ನಮ್ಮ ಗುರುಗಳು ಇಂಥವ್ರು ಇದ್ದರು, ಈ ಥರ ಎಲ್ಲ ಹೇಳ್ಕೊಡ್ತಿದ್ರು, ಇಂಥ ಗುರುಗಳು ಎಲ್ಲಿನೂ ಸಿಗಲ್ಲ, ಇಂಥ ಗುರುಗಳು ಸಿಗ್ಬೇಕಾದ್ರೆ ಭಾಳ ಕಷ್ಟ ಅಂತ ಈಗ ನಾನೇ ಹೇಳ್ತಾ ಇದ್ದೀನಿ.
ಹ್ಞೂ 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 ಸರಿ ಸರಿ, ಹೌದು.
ಹೌದಲ್ರಿ?
ಏನು ಮಾಡೋದು, ಸಾಧನೆ ಮಾಡಿದವರೆಲ್ಲ ಗುಡ್ಡ ಬೆಟ್ಟ ಸೇರಿಬಿಟ್ಟಿರ್ತಾರೆ. ಲೋಕ ಕಲ್ಯಾಣ ಮಾಡ್ಬೇಕೆಂಬ ಮನಸ್ಸಿನಾಗ ಬರೋದಿಲ್ಲ ಅವರಿಗೆ. ಸಾಧಕರಿಲ್ಲ ಅಂತ ಹೇಳ್ಬೇಡಿ, ಇದ್ದಾರೆ. ಅಲ್ಲ, ಗುಡ್ಡ ಬೆಟ್ಟಕ್ಕೆ ಸೇರಿಬಿಟ್ಟಿರ್ತಾರೆ ಅವ್ರು ಏಕಾಂತ. ಈ ಸಮಾಜದ ಜೊತೆಗೆ ಇರೋಕ್ಕೆ ಇಷ್ಟಪಡೋದಿಲ್ಲ ಅವರು. ಈ ಹಾಂ ಅದು ಆ ಸ್ಥಿತಿಗೆ ಏರಿಬಿಡ್ತಾರೆ ಅವರು.
ಅದು ಆಗದು ಹಾಗೆ ಹಂಗೆ ಆಗುತ್ತೆ ಗುರುಗಳೇ, ಅದು ಆ ಸ್ಥಿತಿ ಏರ್ಬಿಡುತ್ತಾರೆ,
ಆವಾಗ ಅವರು ಸಮಾಜ ಅವ್ರಿಗೆ ಕಿರಿಕಿರಿ ಆಗಿಬಿಡುತ್ತೆ,
ಕಿರಿಕಿರಿ ಆಗ್ಬಿಡುತ್ತೆ. ಆ ಸ್ಥಿತಿ ಅದು ಕರ್ಕೊಂಡು ಹೋಗ್ಬಿಡುತ್ತೆ.
ಅವ್ರನ್ನ ಕರ್ಕೊಂಡು ಹೋಗಿಬಿಡುತ್ತೆ.
ಹ್ಞೂ
ಈಗ ಸಮಾಜದಾಗಿರೋರು ಏನಂದರೆ ಒಳ್ಳೊಳ್ಳೆ ಡ್ರೆಸ್ಗಳು ಹಾಕ್ಕೊಂಡು ಶೋಕಿ ಥರ ಇರ್ತಾರೆ.
ಹಾಂ ಇರ್ತಾರೆ.
ಇವರು ಜನಗಳು ಇವರೇ ನಿಜವಾದ ಗುರುಗಳು ಅಂತ ಭಾವಿಸ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ, ಕನ್ಫ್ಯೂಷನ್ನು.
ಈಗ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಯಾರ ಹತ್ರ ಹೋಗ್ಬೇಕು ಯಾರ ಹತ್ರ ಹೋಗ್ಬಾರ್ದು ಅಂಬೋದು ಗೊತ್ತ.
ಈಗ ಅನುಭವ ಇರ್ಲಾರ್ದವರು ದುನಿಯಾದ ಈಗ ಬ ಚಲೋ ಬಟ್ಟೆ ಹಾಕ್ಕೊಂಡು ಬಂಗಾರ ಅದು ಎಲ್ಲ ಹಾಕ್ಕೊಂಡು ಕುಂತು ಹೀಗ ಹೀಗ ಅಂತ ಹೇಳಿದ್ರೆ ಅದು ಯಾಕಂದ್ರೆ ನಾವು ಗುರು ಅಂತ ನಂಬಬೇಕೇ ಆಕತ್ತಲ್ರಿ.
ಹ್ಞೂ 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 ಹ್ಞೂ
ನಿಜವಾದ ಗುರು ಯಾರು, ಸುಮ್ಮ ಸುಮ್ಮನೆ ಹೇಳೋ ಗುರು ಯಾರು ಅಂತ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಸಾಧನೆ ಇದ್ದವನಿಗೆ ಗೊತ್ತಾಗತ್ತೆ.
ಸಾಧನೆ ಮಾಡಿದವನಿಗೆ, ಅದರ ಅನುಭವ ಇದ್ದವನಿಗೆ ಗೊತ್ತಾಗುತ್ತೆ.
ಹ್ಞೂ ಸಾಧನೆನೇ ಇಲ್ಲ ಅಂದರೆ
ಸಾಧನೆ ಇಲ್ಲ ಅಂದರೆ ಗೊತ್ತಾಗಲ್ಲ ಗುರುಗಳೇ.
ನೋಡಪ್ಪ, ಭೂಮಿ ಮೇಲೆ ಮೂರು ಥರ ಜನರು ನಾವು ಕಾಣ್ತೀವಿ.
ಹಾಂ ರೀ, ಹಾಂ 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 ರೀ,
ಸಾತ್ವಿಕ ಜನರು, ರಾಜಸ ಜನರು, ತಾಮಸ ಜನರು. ಈ ಕೃಷ್ಣನೇ ಇವ್ರನ್ನ ಮೂರು ಡಿವೈಡ್ ಮಾಡಿದ್ದಾನೆ.
ಹಾಂ
ತಾಮಸ ವ್ಯಕ್ತಿಗಳಿಗೆ ನೀನು ಏನೇ ಹೇಳು ಏನೂ ಅರ್ಥ ಆಗೋದಿಲ್ಲ, ಬೆಕ್ಕದೇಳು ಎಲ್ಲ ಸುಳ್ಳೇ ಅಂತಾರೆ ಅವರು.
ಹಾಂ ರೀ. ಆಗಲ್ಲ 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 ಆಗಲ್ಲ.
ಯಾರನ್ನೂ ನಂಬೋದಿಲ್ಲ. ನಿನ್ನ ಅನುಭವನೂ ಹೇಳು, ನೀನು ಹುಚ್ಚ ಅಂತಾರೆ ಅವರು.
ಹಾಂ ಅಂತಾರೆ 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 ಅದು
ಹೌದಾ? ನೀನು ದೇವಿನೇ ಕ ಸಾಕ್ಷಾತ್ ಕಂಡಿದ್ರು ಕೂಡ ಅವ್ರಿಗೆ ತೋರ್ಸೋಕ್ಕಾಗೋದಿಲ್ಲಲ್ಲ. ನೀನು ಕಂಡಿದ್ದು ಅದು ನಿನ್ನ ಅನುಭವ ಅಲ್ವಾ?
ಆಗಲ್ಲ. ಹೌದು ರೀ. ಹಾಂ ರೀ.
ಅವ್ರನ್ನಂತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಅವರೆಲ್ಲ ತಾಮಸ ವರ್ಗದವರು. ಆಮೇಲೆ ರಾಜಸ ವರ್ಗ. ರಾಜಸ ವರ್ಗ ಏನು ಗೊತ್ತಾ? ಬರೇ ಸಂಶಯ.
ಹಾಂ ಸಂಶಯ ನೀ ಹಾಂ
ಇವನು ನಂಬಕ ಬೇಡ, ಹಾಂ, ಇವನು ಸರಿ ಇದ್ದಾನ ತಪ್ಪಿದಾನ, ಇವನು ಹೇಳೋದು ಸರಿ ಇದೆಯಾ ತಪ್ಪಿದೆಯಾ, ಇವರು ರಾಜಸದನ.
ತಪ್ಪಿದಾನೆ. ಹಾಂ
ಸಾತ್ವಿಕದವ್ರಿಗೆ ಜ್ಞಾನ ಇರುತ್ತೆ, ಓ ಇವರು ಪಕ್ಕ, ಇವ್ರ ಹತ್ರ ಜ್ಞಾನ.
ಅವರಿಗೆ ಗೊತ್ತಾಗ್ಬಿಡುತ್ತೆ ಗುರುಗಳೇ.
ಹ್ಞೂ ಹ್ಞೂ
ನಾವು ಎದುರು ಕೂತ್ರೆ ಇವ ಎಷ್ಟು ಮಾಡ್ತಾನೆ, ಏನು ಮಾಡ್ತಾನೆ, ಏನಿಲ್ಲ
ಹ್ಞೂ ಆ ಆ ಗುಣ ಇರೋರು ಸಾತ್ವಿಕ ಜನರು. ಒಬ್ಬ ವ್ಯಕ್ತಿಯನ್ನು ಸರಿ ತಪ್ಪು ಕಂಡುಹಿಡಿಯೋ ಕೆಪಾಸಿಟಿ ಇದೆ ಅಂದರೆ ಅವನು ಸಾತ್ವಿಕ ವ್ಯಕ್ತಿ.
ಗೊತ್ತಾಗ್ಬಿಡ್ತದೆ. ಹಾಂ ಹಾಂ
ಸಂಶಯ ಪಡೋ ವ್ಯಕ್ತಿ ಇದ್ದರೆ ಅವನು ರಾಜಸ ವ್ಯಕ್ತಿ. ಏನು ಅವನಿಗೆ ಏನು ಹೇಳಿದ್ರೂ ಅರ್ಥನೇ ಆಗೋದಿಲ್ಲ, ಈ ಕಡೆ ಕಿವಿಗೆ ಹೋಗಿ ಈ ಕಡೆಗೆ ಹೋಗುತ್ತಂದ್ರೆ ಅವನು ತಾಮಸ ಗುಣಕ್ಕೆ ಸೇರಿದೆ ಅವನು.
ಹಾಂ
ಜಗತ್ತಿನ ಮೇಲೆ ಈ ಥರ ಜನ ಇದ್ದೇ ಇರ್ತಾರೆ.
ಇರ್
ಎಷ್ಟೋ ಜನ ನಮಗೂ ಏನೇನೋ ಅಂತಿರ್ತಾರೆ.
ಅಂತ
ನಾವೇನು ತಿಳ್ಕೊತೀವಿ ಅಂದರೆ ಅವನ ಯೋಗ್ಯತೆ, ಅವನ ಬುದ್ಧಿಮಟ್ಟ ಅಲ್ಲಿಯೇ ಇದೆ ಅಂತಂದೇಳಿ ಸುಮ್ಮನೆ ಆಗಿಬಿಡ್ತೀವಿ ಅಲ್ವಾ?
ಹೌದು ಹೌದು.
ಅವ್ರವ್ರ ಬುದ್ಧಿಮಟ್ಟ ಅಷ್ಟೇ ಇದೆ.
ಹಾಂ
ಹಂಗಾಗಿ ನಾವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮಗೆ ನಮಗೋಸ್ಕರ ಕಾಯುವಂಥ ಶಿಷ್ಯಂದರು ಭಕ್ತರು ನಮ್ಗೆ ಬೇರೆ ಇದ್ದೇ ಇರ್ತಾರೆ, ಹೌದಾ?
ಹಾಂ
ಅವರು ಅವ್ರಿಗೋಸ್ಕರ ನಾವು ಭೂಮಿ ಮೇಲೆ ಇರ್ತೀವಿ.
ಹಾಂ
ಇಂಥರಿಗೋಸ್ಕರ ಅಲ್ಲ, ತಾಮಸದಲ್ಲಿರೋರಿಗೋಸ್ಕರ ನಾವೇನು ಭೂಮಿ ಮೇಲೆ ಇರೋದಿಲ್ಲ.
ಹಾಂ
ಸಾತ್ವಿಕರು, ಮುಮುಕ್ಷಿಗಳು, ನಾವು ಭಗವಂತನಾಗಿ ಹಂಬಲಿಸ್ತಾರಲ್ಲ ಅವ್ರಿಗೋಸ್ಕರ ನಾವಿಲ್ಲಿರ್ತೀವಿ.
ಹೌದು. ಹಾಂ
ಅದೇ ಕೃಷ್ಣ ಭಗವದ್ಗೀತೆಯಲ್ಲಿ ಅರ್ಥಿಗಳು, ಅರ್ಥಾರ್ಥಿಗಳು, ಮುಮುಕ್ಷಿಗಳು, ಜ್ಞಾನಿಗಳು, ನಾಲ್ಕು ಥರದ ಭಕ್ತರನ್ನು ಡಿವೈಡ್ ಮಾಡ್ತಾನೆ.
ಹೌದು.
ಹಾಂ, ಅರ್ಥಿಗಳಂದರೆ ದುಡ್ಡು ಒಂದೇ ಬೇಕು ಅವ್ರಿಗೆ, ಅದಕ್ಕೋಸ್ಕರ ಭಗವಂತ ಪ್ರಾರ್ಥನೆ ಮಾಡ್ತಾರೆ.
ಹಾಂ, ದುಡ್ಡು ಒಂದೇ ಬೇಕು. ಹಾಂ
ಹಾಂ, ಆಮೇಲೆ ಅರ್ಥಾರ್ಥಿಗಳು ಅಂದರೆ ಒಂದು ವ್ರತಗಳನ್ನು ಮಾಡೋದು, ಒಂದು ನಿಶ್ಚಿತವಾದಂತಹ ಒಂದು ಗುರಿ ಇಟ್ಕೊಳೋದು, ಇಂಥದ್ದು ನನ್ನ ಕೆಲಸ ಆಗ್ಬೇಕು ಅಂತಂದು ಹೇಳೋದು, ಅದಕ್ಕೋಸ್ಕರ ನಲವತ್ತೆಂಟು ದಿವಸ ಅವೆಲ್ಲ ವ್ರತ ಮಾಡೋದು, ಇವ ಅರ್ಥಾರ್ಥಿಗಳು.
ಹಾಂ ಹಾಂ ಮಾಡೋದು. ಹಾಂ
ಈಗ ಮುಮುಕ್ಷುಗಳಂದರೆ ನಿಮ್ಮಂಥವ್ರು ಭಗವಂತನನ್ನು ಕಾಣಬೇಕು, ಭಗವಂತನ ದರ್ಶನ ಮಾಡ್ಕೋಬೇಕು, ಸತ್ಯ ಏನೋ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರಲ್ವ, ಇವರೆಲ್ಲ ಮುಮುಕ್ಷುಗಳು.
ಹಾಂ ಹಾಂ ಮಾಡ್ಕೊ ಮಾಡ್ಕೋಬೇಕು. ಮುಮುಕ್ಷ.
ಜ್ಞಾನಿಗಳು ಜ್ಞಾನಿಗಳು ಅಂದರೆ ಪರಿಪೂರ್ಣ ಸಾಧನೆಯಾಗಿ ಆ ಹತ್ತಾರು ಜನಕ್ಕೆ ಜ್ಞಾನ ಅನಿಸ್ತಾ ಇರ್ತಾರಲ್ಲ, ಇವರೆಲ್ಲ ಜ್ಞಾನಿಗಳು.
ಹಾಂ ಹಾಂ ಜ್ಞಾನಿ.
ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳೋದೇನು, ಜ್ಞಾನಿಗಳು ನನಗೆ ಶ್ರೇಷ್ಠ, ಜ್ಞಾನಿಗಳು ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾನೆ.
ಹಾಂ
ಅವನಿಗೆ ಆಸೆ ಇರೋದಿಲ್ಲ, ಏನೂ ಇರೋದಿಲ್ಲ, ಎಲ್ಲ ಮೀರಿ ಹೋಗಿರ್ತಾನೆ.
ಇರೋದಿಲ್ಲ,
ಆದರೆ ಲೋಕ ಕಲ್ಯಾಣ ಮಾಡೋದೊಂದೇ ಅವನ ಆಶೆಯಾಗಿರುತ್ತೆ. ಆದರೆ ಯಾರು ಲೋಕ ಕಲ್ಯಾಣ ಮಾಡ್ತಾಯಿದ್ದಾರೆ, ಯಾರು ಲೋಕ ಕಲ್ಯಾಣ ಮಾಡೋದಿಲ್ಲ, ಯಾರಿಗೆ ಗೊತ್ತಾಗುತ್ತೆ? ಯೋಗಿಯ ಜೀವನ, ಅವನ ಮಾರ್ಗ, ಅವನ ಗುರಿ ಯಾರಿಗೂ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಅವನಿಗೆ ಗೊತ್ತಿರುತ್ತೆ, ಅವನು ಬಿಟ್ಟರೆ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ ಅಲ್ವಾ?
ಹಾಂ, ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಈ ಜನ ನಾಳೆದು ಆಲೋಚನೆ ಮಾಡ್ತಾರೆ, ಆದರೆ ಒಬ್ಬ ಯೋಗಿ ಸಾವಿರ ವರ್ಷದ ಮುಂದಲ್ದ ಆಲೋಚನೆ ಮಾಡ್ತಿರ್ತಾನೆ, ನೂರು ವರ್ಷದ ಮುಂದಲ್ದ ಆಲೋಚನೆ ಮಾಡ್ತಿರ್ತಾನೆ.
ಹಾಂ, ಆಲೋಚನೆ ಆ ಥರ ತರುತ್ತೆ ಅವರಿಗೆ, ಶಕ್ತಿ ಇರುತ್ತಲ್ಲ.
ಮತ್ತು ಆ ಶಕ್ತಿ ಇರುತ್ತೆ ಅವ್ರಿಗೆ. ಈ ಜನಕ್ಕೆ ಏ ಅವನೆಲ್ಲ ಸ್ವಾರ್ಥ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾನೆ ಬಿಡು, ಅವನಿಗೇನೋ ಮಾಡ್ಕೊಂತ ಇದ್ದಾನೆ ಬಿಡು ಅಂತ ಈ ಜನ ತಿಳ್ಕೊತಾರೆ, ಹೌದಾ?
ಹೌದು.
ಯಾವಾಗ ಆ ಒಬ್ಬ ಯೋಗಿ ಲೆವೆಲ್ಗೆ ಜನ ಬರ್ತಾರೋ ಆವಾಗ ಆ ಯೋಗಿಯನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇದೆ.
ಹಾಂ,
ಜನಸಾಮಾನ್ಯರಿಗೆ ಒಬ್ಬ ಸಿದ್ಧ ಪುರುಷನನ್ನು, ಒಬ್ಬ ಯೋಗಿಯನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ.
ಅವನ ಗುರಿ, ಅವನ ಉದ್ದೇಶವನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಅವನ ದೇಹ ಬಿಟ್ಟು ಹೋಕೋನೋ ಆವಾಗ ಅವ್ರಿಗೆ ಅರ್ಥ ಆಗುತ್ತೆ.
ಹಾಂ,
ಶರೀರ ಬಿಟ್ಟ ಮೇಲೇ ಓ ಎಂಥ ವ್ಯಕ್ತಿ ನಾವು ಕಳ್ಕೊಂಡಿವಲ್ಲ ಅಂತ ಅವ ಬಾಯ್ ಬಾಯ್ ಬಡ್ಕೊಂತಾರೆ. ಈ ಪರಿಸ್ಥಿತಿ ಬರುತ್ತೆ. ಈಗ ನೋಡಿ, ಅನೇಕ ಜನ ನಮ್ಮ ನಮ್ಮಲ್ಲಿ ಸಾಧನೆ ಮಾಡ್ತಾಯಿದ್ದಾರೆ.
ಈಗ ಈಗ ಇದೇ ನಡೆದಿದೆ. ಹಾಂ
ಅವರು ಕೆಲವರೆಲ್ಲ ಕೆಲವರೆಲ್ಲ ನಿಧಾನವಾಗಿ ಮಾಡ್ತಾರೆ, ಕೆಲವರು ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಮಾಡ್ತಾಯಿದ್ದಾರೆ.
ಹಾಂ,
ಅಂಥವ್ರಿಗೆಲ್ಲ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಬಿಟ್ಟು ಬಿಟ್ಟು ಮಾಡಿದ್ರೆ ಅನುಭವ ಆಗಲ್ಲ, ಕಂಟಿನ್ಯೂ ಆಗಿ ಮಾಡ್ಬೇಕು ಗುರುಗಳೇ.
ಹ್ಞೂ ಹ್ಞೂ
ಬಿಟ್ಟು ಬಿಟ್ಟು ಮಾಡಿದ್ರೆ ಅಂದರೆ ಸುಮ್ಮ ಮಾಡಿನಂತ ಲೆಕ್ಕಕ್ಕಿರುತ್ತೆ, ಆದರೆ ಅನುಭವ ಇರಲ್ಲ, ಬರೋದಿಲ್ಲ.
ಹಾಂ, ಅನುಭವ ಬರೋದಿಲ್ಲ. ಹ್ಞೂ
ಕಂಟಿನ್ಯೂ ಆಗಿ ಮಾಡಿದ್ರೆ ನಾನು ಏನು ಮಾಡೀನಿ, ಯಾವ ಥರ ನನಗೆ ಅನುಭವ ಆಗಿದೆ, ಇದರಲ್ಲಿ ಈಗ ಮಾಡಿದ್ರೆ ಹೀಗೆ ಆಗುತ್ತೆ ಅಂತ ಎಲ್ಲ ತಿಳಿದ್ಬಿಡುತ್ತೆ ಅವರಿಗೆ.
ಹ್ಞೂ ಹ್ಞೂ ಹೇಳಿ, ಇನ್ನೊಂದು ಸ್ವಲ್ಪ ಹೇಳಿ ಅವರಿಗೆ, ನಿಮ್ಮ ಯಾವ ಥರ ಸಮಸ್ಯೆಗಳೆಲ್ಲ ಬಂದು ನಿಮಗೆ ಸಾಧನೆ ಮಾಡುವಾಗ?
ಕಂಟಿನ್ಯೂ ಆಗಿ ಮಾಡ್ಬೇಕು. ಸಾಧನೆ ಮಾಡಬೇಕಾದ್ರೆ ನೋಡಿ ಗುರುಗಳೇ, ನನಗೆ ಒಂದೊಂದು ಸಾರಿ ಎಚ್ಚರನೇ ಆಗ್ತಿರಲಿಲ್ಲ.
ಹ್ಞೂ
ಎಷ್ಟು ಹೇಳ್ಬೇಕಂತ ನಾನು ಹತ್ತತ್ತು ಅಲಾರಾಮ್ ಇಡ್ತಿದ್ದೆ, ಒಂದಲ್ಲ ಹತ್ತು ಅಲಾರಾಮ್ ಇಡ್ತಿದ್ದೆ.
ಹಾಂ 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 ಹಾಂ
ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆಗೆ ಒಂದು ಹೊಡಿಬೇಕಂಥೇಳಿ ಹತ್ತತ್ತು ಟೈಮ್ ಹೊಡಿಬೇಕು, ಹತ್ತು ಅಲಾರಾಮ್ ಇಡ್ತಿದ್ದೆ.
ಹಾಂ ಹಾಂ ಹ್ಞೂ
ಅಂದರೂ ಅಷ್ಟಿಲ್ಲ ಬಂದ್ ಮಾಡಿ ಮಲಗಿಸ್ಬಿಟ್ಟದ ನನಗೆ.
<laughs> ಅದು ಏನು ಹೇಳ?
ನನ್ನ ಪ್ರಾರಬ್ಧ ಕರ್ಮ ಕರ್ಮ ನಾನು ಎಷ್ಟು ಮಾಡ್ಬೇಕಂತ ಎಷ್ಟು ಸಾಯಂಕಾಲ ಇವತ್ತು ಹೇಳ್ಬೇಕು, ಮೂರು ಗಂಟೆ ಅಥವಾ ಮೂರುವರೆ ಗಂಟೆ ಹೇಳ್ಬೇಕು, ಆ ಮುಹೂರ್ತದಲ್ಲಿ ನಾನು ಮಾಡ್ಬೇಕಂತ ಅಂದ್ಕೊಂಡು ಮಕ್ಕೊಂಡ್ರೆ ಮುಗೀತು.
ಅದು ಕರ್ಮನಿಂದ. ಹಾಂ ಹ್ಞೂ ಹ್ಞೂ
ಮುಂಜಾನೆ ಮತ್ತೆ ಬಂದ್ ಮಾಡೋದು, ಮತ್ತೆ ಅಷ್ಟೇ ಮಲ್ಕೊಂಬಿಡೋದು.
ಹ್ಞೂ ಈ ಥರ ಎಲ್ಲ
ಹೀಗಾಗಿ ಸ್ವಲ್ಪ ನನ್ನ ಸಾಧನೆ ಹಿಂದುಳಿತು.
ಈ ಥರ ಎಲ್ಲ ಅನುಭವ ಆಗಿದೆ ನಿಮಗೆ.
ಹಾಂ, ಆಗಿದೆ ಆಗಿದೆ.
ಅದೆಲ್ಲ ನಿಮ್ಮ ಕರ್ಮ ಪ್ರಾರಬ್ಧ.
ಏ ಇನ್ನೊಂದೇನು, ಯಾಕೆ ಈ ಜಾಗ ಸರಿ ಕಾಣಿಸ್ತಿಲ್ಲ, ಬೇರೆ ಜಾಗದಲ್ಲಿ ಹೋಗಿ ಮಕ್ಕೊಳ್ಳೋಣ, ನಾಳೆ ಹೇಳ್ತೀನಿ ನೋಡೋಣ, ಆ ಥರನೂ ಮಾಡೀನಿ.
ಹಾಂ
ಆ ಥರನೂ ಮಾಡಿದೆ, ಅಲ್ಲಿನೂ ಹಾಗೆ ಆಗೋದು.
ಹಾಂ
ಯಾಕೋ ಸರಿ ಹೋಗ್ತಿಲ್ಲ ಅಂಥೇಳಿ ಎಲ್ಲ ಆಮ್ಯಾಗೆ ಮುಂದೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ಕೋ ಪ್ರಯತ್ನ ಪಟ್ಟೆ ರೀ. ಅಂದರು ನಮ್ಮ ಮನೆಯಲ್ಲಿ ಎಲ್ಲರೂ ನನಗೆ ಸಾಥ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು.
ಹ್ಞೂ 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 ಸಪೋರ್ಟ್ ಮಾಡಿದರು. ಹ್ಞೂ
ಏ ಏನು ಪೂಜೆ ಮಾಡ್ತೀಯ ಏಳು, ಟೈಮ್ ಆಗೋಯ್ತು ಅಂಥೇಳಿ ಎಲ್ಲ ಎಬ್ಬಿಸ್ತಿದ್ರು.
ಹ್ಞೂ
ಪೂಜೆ ಮಾಡೋದೈತೆ ಕರೆಕ್ಟಾಗಿ ಮಾಡಬೇಕು, ಒಂದು ಟೈಮ್ ಹೇಳಿದ್ರೆ ಒಂದೇ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು ಅಂಥೇಳಿ ಎಲ್ಲರೂ ಎಬ್ಬಿಸ್ತಿದ್ರು, ಸಪೋರ್ಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಯಾರು ಅವ್ರ ಅವ್ರದ್ದೇನೂ ನಂಗೆ ತೊಂದರೆ ಆಗಲಿಲ್ಲ.
ಹ್ಞೂ
ಹಾಗೆ ಏನೋ ಸಣ್ಣ ಪುಟ್ಟ ಇದ್ದರೂ ನಡೀತೆ, ಆಗುತ್ತೆ, ಹೋಗುತ್ತೆ, ಇರುತ್ತೆ.
ಅದು ಮನೆ ಅಂದಮೇಲೆ ಇರುತ್ತೆ ಸಣ್ಣ ಪುಟ್ಟ. ಹ್ಞೂ
ಅಂದರೂ ನಾವು ಸಾಧನೆ ಬಿಡಬಾರ್ದು, ಬಿಡಬಾರ್ದು, ಸಾಧನೆ ಕಂಟಿನ್ಯೂ ಆಗ್ಬೇಕು.
ಸಾಧನೆಯನ್ನು ಬಿಡಬಾರ್ದು, ಸಾಧನೆಯಲ್ಲಿ ಕಂಟಿನ್ಯೂ ಆಗಬೇಕು. ಈಗ ಇನ್ನೂ ಹೆಚ್ಚು ಹೆಚ್ಚು ಜ್ಞಾನ ಪಡಿಬೇಕಂತ ಹಂಬಲ ನಿನಗೆ ಹೆಚ್ಚಾಗಿದೆ.
ಹೆಚ್ಚಾಗಿದೆ.
ಸರಿ, ಈಗ ನಾನು ನೆಕ್ಸ್ಟ್ ಮಂತ್ರ ದೀಕ್ಷೆ ಕೊಡ್ತೀನಿ, ಮುಂದೆ ಹೋಗಿ ಅನುಷ್ಠಾನ ಮಾಡಬೇಕು ನೀವು.
ಹಾಂ ರೀ, ಮಾಡೋಣ ಮಾಡೋಣ
ಹಾಂ ಹ್ಞೂ ಮತ್ತಿನ್ನೇನಾದರೂ ಹೇಳೋದಿದೆಯಾ ಪ್ರೇಕ್ಷಕರಿಗೆ?
ಪ್ರೇಕ್ಷಕರಿಗೆ ಹೇಳಬೇಕಾದ್ರೆ ಒಂದೇ, ನಿಮಗೆ ಏನೇ ದೀಕ್ಷೆ ಪಡಿಬೇಕಾಗಿತ್ತಂದರೆ ಇಂಥ ಗುರುಗಳ ಹತ್ರ ಬನ್ನಿ, ದೀಕ್ಷೆ ಪಡೀರಿ, ಅನುಭವ ಆಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಅವರು ಏನು ಹೇಳ್ತಾರೆ ಅದನ್ನು ಪಾಲಿಸಿ, ಅದರ ಅನುಭವ ನಿಮಗೆ ಆಗುತ್ತೆ.
ಹ್ಞೂ
ಆದಮೇಲೆ ನೀವೇ ಗುರುಗಳಿಗೆ ಹೇಳ್ತೀರ, ನಾನೀಗ ಹೇಗೆ ಹೇಳ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ನೀವು ಹೇಳ್ತೀರ ಬಂದು.
ಹ್ಞೂ ಹ್ಞೂ ಹ್ಞೂ
ನನಗೆ ಅನುಭವ ಆಗಿದೆ ಗುರುಗಳೇ, ಸುಳ್ಳು ಯಾಕೆ ಹೇಳಬೇಕು.
ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಮ ಹೆಸರು ಹಾಕಿ ಮುಂದೆ ನಿಮ್ಮ ಫೋನ್ ನಂಬರ್ ಹಾಕ್ತೀನಿ.
ಹಾಂ ರೀ,
ಯಾರಾದರೂ ಪ್ರೇ ಫೋನ್ ಮಾಡಿದರೆ ಅವರಿಗೆಲ್ಲ ಆನ್ಸರ್ ಮಾಡ್ತೀರಾ ಅವ್ರು? ಯಾಕಂದರೆ ಒರಿಜಿನಲ್ಲು ಏನು ಇವರೇ ವಿಡಿಯೋ ಮಾಡಿ ಹಾಕಿದಾರೋ ಹಾಂ ಅಂತಂದು ಕೆಲವ್ರು ಅಂತಾರೆ.
ಹಾಂ ರೀ, ಧಾರಾಳವಾಗಿ ಹಾಕಿ ಗುರುಗಳೇ, ಹೇಳ್ತೀನಿ, ಹಾಕಿ,
ಫೋನ್ ನಂಬರ್ ಹಾಕಿದರೆ ಅವರಿಗೆಲ್ಲ ಮಾರ್ಗದರ್ಶನ ಕೊಡ್ತೀರಾ? ನಿಮಗೆ ಏನು ಅನುಭವ ಆಗಿದೆ ಅದೆಲ್ಲ ಹೇಳ್ತೀರಾ ಅವ್ರಿಗೆ?
ನಾ ಹೇಳ್ತೀನಿ ಗುರುಗಳೇ.
ಹ್ಞೂ ಸರಿ, ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋ ಮಾಡುವ. ನಮಸ್ಕಾರ.
ನಮಸ್ಕಾರ ಗುರು.
ಹ್ಞೂ.